ದಕ್ಷಿಣಾಮ್ನಯ ಶಾರದಾಂಬೆ ಕ್ಷೇತ್ರ ಮತ್ತೊಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ಇಷ್ಟು ದಿನ ಶೃಂಗೇರಿಯಲ್ಲಿ ಶಾರದಾಂಬೆ ದರ್ಶನ ಪಡೆಯುತ್ತಿದ್ದ ಭಕ್ತರು ಇನ್ಮುಂದೆ ಅದ್ವೈತ ಸಿದ್ಧಾಂತ ಪ್ರತಿಪಾದಕ ಶಂಕರಾಚಾರ್ಯರ ದರ್ಶನವನ್ನು ಕೂಡ ಪಡೆಯಬಹುದಾಗಿದೆ. ಹೌದು, ಇಷ್ಟು ದಿನಗಳ ಕಾಲ ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿಯಲ್ಲಿ ವಿದ್ಯಾಧಿದೇವತೆ ಶಾರದಾಂಬೆ ದರ್ಶನ ಪಡೆಯುತ್ತಿದ್ದ ಭಕ್ತರು ಇನ್ಮುಂದೆ ಸಿದ್ಧಾಂತಗಳಲ್ಲಿ ಪ್ರಾಚೀನ ಸಿದ್ಧಾಂತವಾದ ಅದ್ವೈತ ಸಿದ್ಧಾಂತದ ಪ್ರತಿಪಾದಕರಾಗಿರುವಂತಹ ಶಂಕರಾಚಾರ್ಯರ ದರ್ಶನವನ್ನು ಪಡೆಯಬಹುದು. ಶೃಂಗೇರಿ ಮಠದ ಹಿರಿಯ ಗುರುಗಳಾದ ಶ್ರೀ ಭಾರತೀ ತೀರ್ಥ ಶ್ರೀಗಳ ಸಂಕಲ್ಪದಂತೆ 45 ಕೋಟಿ ವೆಚ್ಚದ 2 ಎಕರೆ ವಿಸ್ತೀರ್ಣದಲ್ಲಿ ಬೃಹತ್ ಹಾಗೂ ಸುಂದರವಾಗಿ ನಿರ್ಮಾಣಗೊಂಡಿರೋ 32 ಅಡಿಯ ಶಂಕರಾಚಾರ್ಯರ ಪ್ರತಿಮೆ ಲೋಕಾರ್ಪಣೆಗೊಂಡಿದೆ. ಶೃಂಗೇರಿಯಿಂದ 2 ಕಿಲೋಮೀಟರ್ ದೂರದ ವಿದ್ಯಾರಣ್ಯಪುರದ ಶಂಕರಗಿರಿ ಬೆಟ್ಟದಲ್ಲಿ ಶಂಕರಾಚಾರ್ಯರ ಪ್ರತಿಮೆ ಜೊತೆಗೆ ಅವರ ನಾಲ್ವರು ಶಿಷ್ಯರಾಗಿರುವಂತಹ ಸುರೇಶ್ವರಾಚಾರ್ಯರು, ತೋಟಕಾಚಾರ್ಯರು, ಪದ್ಮಪಾದಾಚಾರ್ಯರು, ಹಸ್ತಮಲಕಾಚಾರ್ಯರು ಮೂರ್ತಿಯೂ ಕೂಡ ಅನಾವರಣಗೊಂಡಿದ್ದು, ಜೊತೆಗೆ ಶಂಕರಾಚಾರ್ಯರ ಶಿಷ್ಯರಾಗಿದ್ದ ವಿಜಯನಗರ ಸಾಮ್ರಾಜ್ಯದ ರೂವಾರಿಗಳಾದ ಜಗದ್ಗುರು ವಿದ್ಯಾರಣ್ಯರ ಮೂರ್ತಿ, ಹನುಮನ ಮೂರ್ತಿ ಕೂಡ ನಿರ್ಮಾಣಗೊಂಡಿದೆ. ನವೆಂಬರ್ 10, 2023 ಶೃಂಗೇರಿಯ ಶ್ರೀ ಜಗದ್ಗುರು ಶಂಕರಾಚಾರ್ಯ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮೀಜಿಯವರ 50ನೇ ವರ್ಷದ ಸನ್ಯಾಸ ಸ್ವೀಕಾರದ ಸ್ವರ್ಣ ಮಹೋತ್ಸವದಂದು ಜಗದ್ಗುರು ಶ್ರೀ ಆದಿಶಂಕರಾಚಾರ್ಯರ ಪಾದದ ಕಲ್ಯಾಣಕ್ಕೆ ಕೃತಜ್ಞತೆ ಸಲ್ಲಿಸೋಕೆ ಶ್ರೀ ಶಂಕರಾಚಾರ್ಯರ ಪುತ್ಥಳಿಯನ್ನ ಲೋಕಾರ್ಪಣೆ ಮಾಡಿದ್ರು. 2013ರಿಂದ ನಡೆಯುತ್ತಿದ್ದ ಕೆಲಸವು ಇದೀಗ ಸಂಪೂರ್ಣವಾಗಿ ಮುಕ್ತಾಯಗೊಂಡು ಭಕ್ತರಿಗೆ ದರ್ಶನಕ್ಕೆ ಅನುವು ಮಾಡಿಕೊಡಲಾಗುತ್ತಿದೆ. ವಸ್ತು ಸಂಗ್ರಹಾಲಯ, ಆಡಿಟೋರಿಯಂ, ಪುಸ್ತಕ ಮಳಿಗೆ, ಭಕ್ತಾದಿಗಳಿಗೆ ಉಳಿದುಕೊಳ್ಳೋಕೆ ವಸತಿ ಗೃಹ, ಬೆಟ್ಟ ಹತ್ತೋಕೆ ಎಸ್ಕಲೇಟರ್ ಸೇರಿದಂತೆ ಎಲ್ಲ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಇನ್ನು ಈ ವೀಕ್ಷಣೆ ಸಮಯ ಪ್ರತಿದಿನ ಬೆಳಗ್ಗೆ 7ರಿಂದ ಮಧ್ಯಾಹ್ನ 2 ಗಂಟೆವರೆಗೆ ಮತ್ತು ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ಇರಲಿದೆ. ಹಾಗೆ ಪ್ರತಿ ಮಂಗಳವಾರ ವೀಕ್ಷಣೆಗೆ ಅವಕಾಶ ಇರೋದಿಲ್ಲ. ಮಂಗಳವಾರ ಸರ್ಕಾರಿ ರಜೆ ಇದ್ದಲ್ಲಿ ಮಾತ್ರ ವೀಕ್ಷಣೆಗೆ ಅವಕಾಶವಿರುತ್ತದೆ. ಈ ಶಂಕರಗಿರಿ ಬೆಟ್ಟದಲ್ಲಿ ಸೂರ್ಯೋದಯ ಮತ್ತು ಸೂರ್ಯಾಸ್ತ ವೀಕ್ಷಣೆಗೂ ವ್ಯವಸ್ಥೆಯನ್ನ ಮಾಡಿಕೊಡಲಾಗಿದೆ. ಒಟ್ಟಾರೆ ಇಷ್ಟು ದಿನಗಳ ಕಾಲ ಧಾರ್ಮಿಕ ಕ್ಷೇತ್ರವಾಗಿದ್ದ ಶೃಂಗೇರಿ ಮಠ ಇನ್ಮುಂದೆ ಪ್ರವಾಸಿ ತಾಣ ಕೂಡ ಆಗಲಿದೆ. ಒಂದ್ ಕಡೆ ಧಾರ್ಮಿಕ ನಂಬಿಕೆ, ಮತ್ತೊಂದ್ ಕಡೆ ಇತಿಹಾಸ ಪ್ರಸಿದ್ಧ ಪುರುಷರ ದರ್ಶನ, ಇನ್ನೊಂದು ಕಡೆ ಸೂರ್ಯನ ಉಗಮ ಮತ್ತು ಮುಳುಗೋದನ್ನ ನೋಡಿ ಪ್ರವಾಸಿಗರು ಕಣ್ತುಂಬಿಕೊಳ್ಳಬಹುದು.
ನಾನು ಶಿವರಾಮ್ ಅಂತ ಬೆಂಗಳೂರಿಂದ ಬಂದಿದ್ದೀವಿ. ಇದು ಭಾಳ ದಿನದ ನಿರೀಕ್ಷೆ ಇತ್ತು, ಭಾಳ ಸುಂದರವಾಗಿ ಬಂದಿದೆ. ಇದೊಂದು ಐತಿಹಾಸಿಕ ಸ್ಥಳ ಆಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ.
ಇಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಶಂಕರಗಿರಿ. ನಾವು ಬೆಂಗಳೂರಿಂದ ಶೃಂಗೇರಿಗೆ ಬಂದಿದ್ವಿ. ಇಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿ ಅಮ್ಮನವ್ರದ್ದು ಎಲ್ಲ ಆಯಿತು. ಈಗ ಇಲ್ಲಿ ಶಂಕರಗಿರಿ ಹೊಸದಾಗಿ ಓಪನ್ ಆಯ್ತಲ್ಲ, ನೋಡೋಣ ಅಂತ ಬಂದಿದ್ವಿ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ, ಎಲ್ಲ ಸೌಕರ್ಯ ಚೆನ್ನಾಗಿದೆ. ಜೊತೆಗೆ ಎಸ್ಕಲೇಟರ್ ಎಲ್ಲ ಮಾಡಿರೋದ್ರಿಂದ ಎಲ್ಲರೂ ಬರ್ಬೋದು, ವಯಸ್ಸಾದವರು ಕಾಲಿದಾರೆ, ಏನೂ ತೊಂದರೆ ಇಲ್ಲ. ಇದಿನ್ನೂ ಚೆನ್ನಾಗಿ ಬೆಳೆದು ಸಮೃದ್ಧಿ ಆಗಲಿ.
ನಾನು ಇದು ಆರಂಭ ಕಾಲದಿಂದಲೂ ನೋಡಬೇಕು ನೋಡಬೇಕು ಅಂತ ತುಂಬ ಇತ್ತು. ತುಂಬ ಚೆನ್ನಾಗಿದೆ. ಇಂಥ ಒಂದು ಕಾಡು ಪ್ರದೇಶದಲ್ಲಿ ಇಂಥ ಒಂದು ಸುಂದರ ಮೂರ್ತಿನ ಅವರು ಕೆತ್ತಿದ್ದಾರೆ ಅನ್ನೋಕ್ಕಿಂತ ಅವರು ಒಂದು ಉದ್ಭವನೇ ಮಾಡಿಬಿಟ್ಟಿದ್ದಾರೆ ಅಂತ ಅನ್ಕೋಬಹುದು. ಇದೊಂದು ಸುಂದರವಾದ ಮೂರ್ತಿ. ಇದಕ್ಕೆ ಇನ್ಯಾವ ಮೂರ್ತಿ ಸಾಟಿ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ. ಹೈದ್ರಾಬಾದಲ್ಲಿ ನೋಡಿದ್ದೆ, ಅದು ಹೈಟಲ್ಲಿದೆ. ಇಲ್ಲಿ ನೋಡಿದಾಗ ಅಲ್ಲೆಲ್ಲ ನಗರ ಪ್ರದೇಶ, ಯಾರನ್ನ ಬೇಕಾದ್ರೆ ಕರ್ಕೋಬಹುದು, ಯಾರನ್ನ ಬೇಕಾದರೂ ಕೆಲಸ ಮಾಡಿಸ್ಬೋದು. ಇಂಥ ಒಂದು ಸುಂದರವಾದ ಈ ಪರಿಸರದಲ್ಲಿ ಕಾಡಿನಲ್ಲಿ ಬಂದು ಅವರಿಷ್ಟು ಸುಂದರವಾದ ಒಂದು ಭವ್ಯ ಮೂರ್ತಿ, ಭವ್ಯವಾದ ಅವರ 4 ಜನ ಶಿಷ್ಯರು, ಅವರ ಪರಂಪರೆಯ ಒಂದು ಅಂಶಗಳನ್ನು, ಒಂದು ಅಂಶನೂ ಬರಲ್ಲ, ಅವರ ಪರಂಪರೆ ಪ್ರತಿಯೊಬ್ಬರದು ಪುಟಗಟ್ಟಲೆ ಅಥವಾ ದಿನಗಟ್ಟಲೆ, ವರ್ಷಗಟ್ಟಲೆ, ಯುಗಗಟ್ಟಲೆ ಬರೆದ್ರೂ ಸಾಲದೆ ಇರೋಷ್ಟು ಒಂದು ಮಹಾ ಮಹಿಮಾನ್ವಿತರು. ಒಬ್ಬೊಬ್ಬರು ಗುರುಗಳು ತುಂಬ ಚೆನ್ನಾಗಿ ಭಾರತ ದೇಶಕ್ಕೋಸ್ಕರ ತಮ್ಮ ಸಮರ್ಪಣೆ ಮಾಡ್ಕೊಂಡಿದ್ದಾರೆ ತಮ್ಮನ್ನು ತಾವು. ಅದರಲ್ಲೂ ನಮ್ಮ ಆಚಾರ್ಯ ಶಂಕರಾಚಾರ್ಯನ ತಗೊಂಡಾಗ, ಶಂಕರಾಚಾರ್ಯರು ಕೇವಲ ಒಂದು ಮತ, ಒಂದು ಸಿದ್ಧಾಂತ, ಒಂದೇ ಒಂದಕ್ಕೆ ಅವರು ಸಂಬಂಧಪಟ್ಟವರಲ್ಲ. ಇಡೀ ಎಲ್ಲ ಜಗತ್ ಕುಟುಂಬ ಅವ್ರದ್ದು. ಗುರುಗಳಾದ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು, ಅವರ ತತ್ಕರ ಕಮಲ ಸಂಜಾತರಾದ ಶ್ರೀ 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 ವಿಧುಶೇಖರ ಭಾರತಿಗಳು ಇಬ್ಬರು. ಎಲ್ಲರಿಗೂ ವಯಸ್ಸಾಗತ್ತೆ, ವರ್ಷ ಕಳೆದು ಹೋಗುತ್ತೆ ನಮ್ಮ ಜೀವನದಲ್ಲಿ, 70 ಆಗತ್ತೆ, 80 ಆಗತ್ತೆ, ಹಿಂಗೇ ಆಯುಷ್ ಕಳೆದು ಹೋಗ್ತಾ ಇರುತ್ತೆ. ಆದರೆ ಅವರ 75ನೇ ವರ್ಷಕ್ಕೆ ಇಡೀ ಪ್ರಪಂಚವೇ ಆನಂದ ಪಡುವಂಥ ಇಂಥ ಒಂದು ಪರಿಸರದಲ್ಲಿ ಇಂಥ ಒಂದು ಭವ್ಯವಾದ ಮೂರ್ತಿ ಅಥವಾ ವಿಗ್ರಹ ಅಥವಾ ಸಾಕ್ಷಾತ್ಕರಿಸಿಕೊಂಡ ಆ ಮಹಾನುಭಾವನಿಗೆ ನಾವೆಷ್ಟು ಧನ್ಯವಾದಗಳು ಸಮರ್ಪಿಸಿದ್ರು ಅದಲ್ಪ. ಎಲ್ಲರೂ ಬಂದು ಇಂತಹ ಒಂದು ಸುಂದರ ಪರಿಸರದಲ್ಲಿ ನಿಮ್ಮ ಆಧ್ಯಾತ್ಮಿಕ ಜೀವನನ ಕಳೀರಿ. ನಮ್ದಾಯ್ತು, ಕಾಲ ಮುಗೀತಾ ಬಂದಾಗ ನಮಗೆ ಆ ದೇವಿಯ ಆಜ್ಞೆ ಬಂದರೆ ಮಾತ್ರ ಇಂಥ ಸ್ಥಳಕ್ಕೆ ನಾವು ಬಂದು ನೆಲೆಸೋಕ್ ಸಾಧ್ಯ. ಯಾರ್ಯಾರಿಗೆ ಮನೆಯಲ್ಲಿ ತೊಂದರೆಗಳಾಗ್ಬೋದು, ಮನಸ್ಸಿಗೆ ನೋವಾಗ್ಬೋದು, ಅಂಥವ್ರಿಗೆ ಇಂಥ ಒಳ್ಳೆ ಪರಿಸರದಲ್ಲಿದ್ದರೆ ಅವ್ರ ಜನ್ಮಾನೂ ಸಾರ್ಥಕ ಆಗತ್ತೆ, ಅವ್ರ ಮಾನಸಿಕ ನೆಮ್ಮದಿನೂ ಉಳಿಯತ್ತೆ.